Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸೋಮವಾರ ಫ್ರೆಂಡ್ಸ್. ಸೋಮವಾರ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಬೆಳಗ್ಗೆ ಸುಮಾರು ಏಳು ಗಂಟೆ ಫ್ರೆಂಡ್ಸ್. ನಾನೆಲ್ಲ ನೆಲ ಇದು ಕಸ ಎಲ್ಲ ಹೊಡೆದ್ಬಿಟ್ಟು ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ನಾನು ಎದ್ದಾಗ ಆರು ಗಂಟೆ ಆಗಿತ್ತು. ಅಷ್ಟು ನೀಟ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿದ್ದೀನಿ. ಇನ್ನೂ ಹೊರಗಡೆನೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಯಾಕಂದರೆ ನಮ್ಮ ಮನೆ ಹತ್ರ ಇಲ್ಲಿ ಮನೆಗಳಲ್ಲೆಲ್ಲ ಕೋಳಿ ಸಾಕಿದ್ದಾರೆ. ನಾನೆಲ್ಲ ಒರೆಸಿ ನೀಟ್ ಮಾಡಿದ್ದೀನಿ. ಮತ್ತು ಅವು ಈಗ ಬಿಡ್ತಾರಲ್ಲ ಕೋಳಿನ ಹೊರಗಡೆ ಹೊರಗಡೆ ಬಿಡ್ತಾರಲ್ಲ, ಬಂದು ಗಲೀಜು ಮಾಡ್ತವೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಹೋಗೋವರೆಗೂ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಹೋಗ್ತಾ ಇದ್ವು. ಅವು ಹೋದ್ಮೇಲೆ ಮತ್ತೆ ಒಳಗಡೆ ಬಂದೆ. ಟಿಫನಿಗೆ ಇವತ್ತು ಪುಳಿಯೋಗರೆ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಸಿಂಪಲಾಗೇ ಮಾಡ್ಕೊಂಡಿದ್ದೆ. ಈಗ ಹುಡುಗರಿಗೆ ಟಿಫನ್ ಕೊಟ್ಬಿಟ್ಟು ಅವ್ರನ್ನ ಅವರು ಟಿಫನ್ ಮಾಡಿದ ಮೇಲೆ ಇವತ್ತು ನಮ್ಮ ದೊಡ್ಡವನ್ನ ಸ್ಕೂಲಿಗೆ ನಾನೇ ಬಿಟ್ಟು ಬರಬೇಕು. ಅವ್ನು ಟಿಫನ್ ಮಾಡಿದ ಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಅವನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು ಫ್ರೆಂಡ್ಸ್. ಈಗ ಟಿಫನ್ ಹಾಕ್ಕೊಡ್ತೀನಿ ಅವರಿಗೆ.
Hi. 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 ಹಿಂಗೆ ಬಾ.
ಹುಷಾರಾ? ಬಾಯ್. ಈಗ ಸ್ಕೂಲಿಂದ ಅವನ್ನ ಬಿಟ್ಟು ಬಂದುಬಿಟ್ಟು ಬಟ್ಟೆ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಬಟ್ಟೆ ಇತ್ತು, ಹಾಗಾಗಿ ತೊಳೆದು ಹಾಕ್ತಿದ್ದೀನಿ.
ಈಗ ಬಟ್ಟೆ ಎಲ್ಲ ತೊಳೆದಿದ್ದಾಯಿತು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಮ್ಮ ಚಿಕ್ಕವನು ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಈಗ ಮಧ್ಯಾಹ್ನ ಆಗಿದೆ, ಅವನಿಗೆ ಊಟ ಮಾಡಿಸ್ಬೇಕು. ರೆಗ್ಯುಲರಾಗಿ ನಾನು ಅವನಿಗೆ ರಾಗಿ ಮುದ್ದೆ ಊಟ ಕೊಡ್ತೀನಿ, ಮುದ್ದೆ ಮುದ್ದೆ ಮಾಡಿಕೊಡ್ತೀನಿ ಮಧ್ಯಾಹ್ನ ಊಟದಲ್ಲಿ. ರಾಗಿ ಮುದ್ದೆ ಅಥವಾ ಗೋಧಿ ಈ ಥರ ಎಲ್ಲ ಮಾಡ್ತೀನಿ ಫ್ರೆಂಡ್ಸ್. ಗೋಧಿ ಮುದ್ದೆ, ಜೋಳದ ಮುದ್ದೆ ತುಂಬ ಸಿಂಪಲ್ಲಾಗೆ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಲೋಟದಲ್ಲಿ ನಾನು ಒಂದು ಲೋಟ ನೀರು ತೊಗೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದ ತಕ್ಷಣ ನಾವು ಹಿಟ್ಟು ಹಾಕಿ ಕಲಸ್ಕೊಂಡು ಕಲಸ್ಕೊಂಬಿಡ್ಬೇಕು. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ, ನಮ್ಮ ಕಡೆ ಆ ಥರ ಹಿಟ್ಟನ್ನೇನು ಮಿಕ್ಸ್ ಮಾಡ್ತೀವಲ್ಲ ಅದಕ್ಕೆ ಕೊಟ್ಟರೆ ಅಂತೇಳ್ಬಿಟ್ಟು ಕರೀತಾರೆ. ಈ ಇದೇ ಇಂಪಾರ್ಟೆಂಟ್. ನಾವು ಮುದ್ದೆ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಮುದ್ದೆಯಲ್ಲಿ ನಾವು ದೊಡ್ಡೋರಿಗಾಗಲಿ ನಾವು ಚಿಕ್ಕವರಿಗಾಗಲಿ ನಾವೇನು ಕೊಟ್ಟರೆನ ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಹದದಲ್ಲಿ ಮುದ್ದೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅರ್ಥ ಅರ್ಥ ಅದ್ರದ್ದು ಏನೋ ಗಂಟಾಗುತ್ತೆ, ಆ ಥರ ಯಾವ ಟೆನ್ಷನ್ ಇಲ್ದಂಗೆ ನಾವು ನೀಟಾಗಿ ಮಾಡ್ಕೊಂಬಿಡ್ಬೇಕು. ಇದೇ ಮೇನು ಮುದ್ದೆ ಮಾಡಬೇಕಾದ್ರೆ. ಈಗ ಅದು ಹಿಟ್ಟು ಹಾಕ್ಬಿಟ್ಟು ಒಂದು ಚಮಚ ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಕಲಸ್ಕೋಬೇಕು ಗಂಟಿಲ್ದಂಗೆ. ನೀರೇನಾದರೂ ಸ್ವಲ್ಪ ಬಿಸಿತ್ತು ಅಂದರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ನೀರು ಉಗುರು ಬೆಚ್ಚ ಇರೋ ಟೈಮಲ್ಲೇ ನಾವು ಹಿಟ್ಟು ಹಾಕ್ಬಿಟ್ಟು ಇದನ್ನು ನೀಟಾಗಿ ಕಲಸ್ಕೋಬೇಕು. ನಾನು ರೆಗ್ಯುಲರಾಗಿ ಮುದ್ದೆ ಕೊಡ್ತೀನಿ ಫ್ರೆಂಡ್ಸ್. ಮುದ್ದೆ ಕೊಡಬೇಕಾದ್ರೂ ಅಷ್ಟೇ, ನಾನು ಒಂದೇ ಥರ ಮೆಥಡಲ್ಲಿ ಕೊಡೋದಿಲ್ಲ. ಒಂದಿನ ಡ್ರೈ ಫ್ರೂಟ್ಸ್ ಪುಡಿ ಮಾಡಿ ಮುದ್ದೆ ಕೊಟ್ಟರೆ, ಒಂದಿನ ಹಾಲು ಮುದ್ದೆ ಕೊಡ್ತೀನಿ. ಆಮೇಲೆ ಬರೀ ಮುದ್ದೆ ಮತ್ತು ಅದ್ರ ಜೊತೆಗೆ ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ. ಇನ್ನೊಂದು ದಿನ ನೆಕ್ಸ್ಟು ಸಾರು ಮುದ್ದೆ ಕೊಡ್ತೀನಿ. ಈ ಥರ ಡಿಫ್ ಡಿಫ್ರೆಂಟಾಗಿ ಕೊಡ್ತೀನಿ. ಆಮೇಲೆ ಬರೀ ಮುದ್ದೆ ಅಂದರೆ ಟೇಸ್ಟ್ ಬರೋಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಮುದ್ದೆ ಮಾಡ್ತೀನಿ ನಾನು. ತುಂಬ ಈಸಿಯಾಗೇ ಮಾಡ್ಬೋದು ಫ್ರೆಂಡ್ಸ್. ಆಮೇಲೆ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಈಗ ನಾವು ನಾರ್ಮಲಾಗಿ ಪಾಪು ಒಂದು ಚಪಾತಿ ತಿಂತು ಅಂದರೆ ಒಂದು ಚಪಾತಿ ತಿಂದಿದ್ದಾನೆ ಅಂತ ನಾವು ನಮ್ಮನ್ನೇ ನಾವು ಸ್ಯಾಟಿಸ್ಫೈ ಮಾಡ್ಕೊಂಬಿಡ್ತೀವಿ. ಆದರೆ ಮುದ್ದೆ ಆದರೆ ಆಗಲ್ಲ. ನಾವು ಒಂದು ಚಪಾತಿ ಮಾಡೋದೇನಿರುತ್ತಲ್ಲ ಅದನ್ನು ಎರಡು ಸಲ ನಾವು ಎರಡು ಪ್ರಮಾಣದಲ್ಲಿ ನಾವು ಮುದ್ದೆನ ಊಟ ಮಾಡಿಸ್ಬೋದು. ಹಾಗಾಗಿ ನಾವು ಆದಷ್ಟು ಮಕ್ಕಳಿಗೆ ಮುದ್ದೆನೇ ಕೊಡಬೇಕು. ಮೂರು ಟೈಮು ಊಟದಲ್ಲಿ ಒಂದು ಟೈಮ್ ಆದರೂ ಈ ಥರ ರಾಗಿ ಮುದ್ದೆ ಅಥವಾ ಜೋಳದ್ದು ಅಥವಾ ಗೋಧಿದು ಮಾಡಿ ಕೊಡೋದ್ರಿಂದ, ಬಿಸಿ ಬಿಸಿದು ಮಾಡಿ ಕೊಡೋದ್ರಿಂದ, ಆಮೇಲೆ ಡಿಫ್ ಡಿಫ್ರೆಂಟಲ್ಲಿ ಕೊಡಬೇಕು ಫ್ರೆಂಡ್ಸ್. ಒಂದೇ ಮೆಥಡಲ್ಲಿ ಕೊಟ್ಟರೆ ಹುಡುಗರು ಊಟ ಮಾಡಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಕುದಿ ಬರಬೇಕದು ಕಂಪ್ಲೀಟಾಗಿ ಕುದಿದಾಗ ಕುದ್ದಾಗದು ಈ ಥರ ಗುಳ್ಳೆಗಳು ಬರ್ತವೆ. ಈ ಕುದಿಬೇಕಾದ್ರೂ ಅಷ್ಟೇ ಸೌಂಡ್ ಬರುತ್ತೆ, ಅದು ಪಟ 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 ಅಂತ ಹೇಳ್ಬಿಟ್ಟು ಪಳ ಪಳ ಅಂತ ಹೇಳ್ಬಿಟ್ಟು ಸೌಂಡ್ ಬರುತ್ತೆ. ಆ ಥರ ಸೌಂಡ್ ಬರೋವರೆಗೂ ನೀಟಾಗಿ ಕುದಿಸ್ಬೇಕು ನಾವು ಮುದ್ದೆನ. ಈ ಥರ ಕುದೀತಾ ಇದೆ ಅಂತಂದರೆ ಪರ್ಫೆಕ್ಟಾಗಿ ಅದು ಬೆಂದಿದೆ ಅಂತ ಹೇಳ್ಬಿಟ್ಟು ಅರ್ಥ. ಈಗ ನಾನು ನೋಡಿದ್ರಲ್ಲ, ಫಸ್ಟ್ ಒಂದು ಲೋಟಕ್ಕೆ ನಾನು ಒಂದೇ ಚಮಚ, ಅದ್ರ ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ಹಿಟ್ಟನ್ನು. ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈ ಥರ ಕುದಿ ಹತ್ತಿದ ಟೈಮಲ್ಲೇ ಫ್ರೆಂಡ್ಸ್, ಏನು ನಾವು ಜ ಹಿಟ್ಟಿರುತ್ತಲ್ಲ ಇನ್ನೊಂದು ಸ್ವಲ್ಪ, ನಮಗೆ ಮುದ್ದೆನ ಯಾವಾಗಲೂ ನಾವು ಮಕ್ಳಿಗೆ ಕೊಡಬೇಕಾದ್ರೆ ನಾರ್ಮಲಾಗಿ ನಾವು ಮನೇಲಿ ಮಾಡ್ತೀವಲ್ಲ ಗಟ್ಟಿಯಾಗಿ, ಆ ಥರ ಮಾಡಬಾರ್ದು. ಮುದ್ದೆನ ತೆಳುವಾಗಿ ಹದದಲ್ಲಿ ಕರೆಕ್ಟಾಗಿ ಬೇಯಿಸಿ ಕೊಟ್ವಿ ಅಂತಂದರೆ ಅವರಿಗೆ ನುಂಗೋಕ್ಕೂ ಕೂಡ ಈಸಿ ಆಗುತ್ತೆ.
ಮುದ್ದೆ ಆಲ್ಮೋಸ್ಟ್ ಆಲ್ ತೆಳ್ಳಗೆ ಇರಬೇಕು. ತೆಳುವಾಗಿತ್ತು ಅಂದರೆ ಅವ್ರಿಗೆ ನುಂಗಕ್ಕೆ ಈಸಿ ಆಗುತ್ತೆ. ಆಮೇಲೆ ಗುಳುಗುಳು ಅಂತ ನುಂಗ್ಬಿಟ್ಟು ಮುದ್ದೆನ ಖಾಲಿ ಮಾಡಿಬಿಡ್ತಾರೆ. ನಾವೇನಾದರೂ ಗಟ್ಟಿ ಮಾಡಿದ್ವಿ ಅಂದರೆ ಪಾಪ ಅವಕ್ಕೆ ಕಷ್ಟ ಆಗ್ತವೆ. ಹಾಗಾಗಿ ಮುದ್ದೆನ ತೆಳುವಾಗೆ ಯಾವ ಥರ ಹದದಲ್ಲಿ ಮಾಡಬೇಕು ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನಾವು ಕೊಟ್ಟರೆ ಮಾಡ್ಕೊಂಬಿಟ್ವಿ ಅಂತಂದರೆ ಈಗ ಸ್ವಲ್ಪನೇ ಹಿಟ್ಟು ಹಾಕಬೇಕು. ನಾನು ಮುಂಚೆ ಒಂದು ಒಂದು ಸ್ಪೂನಷ್ಟು ಹಿಟ್ಟನ್ನು ಹಾಕಿದ್ದೀನಿ. ಈಗ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಹಾಕ್ಬಿಟ್ಟು ಚ ಕಲಿಸ್ಬೇಕಷ್ಟೆ. ಈಗ ಕುದೀತಾ ಇದೆಯಲ್ಲ, ಈ ಥರ ಕುದಿ ಹತ್ತಬೇಕದು. ಈ ಕುದಿ ಹತ್ತಿದ ಮೇಲೆ ಮಿನಿಮಮ್ ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಐದು ನಿಮಿಷದಲ್ಲಿ ನಾವು ಸಿಂಪಲ್ಲಾಗಿ ಚಿಕ್ಕದಾಗಿ ಪುಟಾಣಿ ಮುದ್ದೆನ ಹುಡುಗರಿಗೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೋದು. ಐದೇ ನಿಮಿಷ ಟೈಮ್ ಹಿಡಿಯೋದಿದ್ದು. ನಾನು ವಿಡಿಯೋನ ನಾನು ನೋಡ್ತಾ ಇದ್ದೀರಲ್ಲ ನೀವು, ಈ ವಿಡಿಯೋ ನಾನು ಐದು ನಿಮಿಷ ಕವರ್ ಮಾಡಿದ್ದೀನಿ. ಅದನ್ನು ಯಾವುದೇ ರೀತಿ ಕಟ್ ಮಾಡಿಲ್ಲ, ನಾನು ಎಡಿಟಿಂಗ್ ಮಾಡಿಲ್ಲ, ಡೈರೆಕ್ಟಾಗಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ಈ ಈ ಸ್ಪೂನಲ್ಲಿ ಒಂದು ಸ್ಪೂನ್ ಹಿಟ್ಟು ಹಾಕಿದ್ದೀನಿ. ಈಗ ಹಿಟ್ಟು ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಸೆಕೆಂಡ್ ಅಷ್ಟು, ಎರಡರಿಂದ ಮೂರು ನಿಮಿಷ ಅಥವಾ ಒಂದು ಒಂದು ಹತ್ತು ಒಂದು ಎರಡು ನಿಮಿಷ ಸ್ವಲ್ಪ ಕುದಿ ಹತ್ತಬೇಕಷ್ಟೇ. ಹಸಿ ಸ್ಮೆಲ್ ಹೋಗ್ಬೇಕು ಅದು ಹಿಟ್ಟಿಂದು. ಆ ಥರ ಹಸಿ ಸ್ಮೆಲ್ ಹೋಗೋವರೆಗೂ ಸೊ ಒಂದು ಒಂದು ನಿಮ್ಮ ಒಂದು ನಿಮಿಷ ಅಥವಾ ಎರಡು ನಿಮಿಷ ಕುದಿಸ್ಕೊಂಡು ಅದನ್ನು ನೀಟಾಗಿ ಕಲಸ್ಕೊಂಬಿಡ್ಬೇಕು. ಕಲಸ್ಕೊಂಡ್ರೆ ಮುದ್ದೆ ರೆಡಿ ಫ್ರೆಂಡ್ಸ್. ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಅದೇ ಡಿಫ್ ಡಿಫ್ರೆಂಟಾಗಿ ಕೊಡಬೇಕು. ಡೈಲಿ ರೆಗ್ಯುಲರ್ ನಾವು ಒಂದೇ ಮೆಥಡಲ್ಲಿ ಕೊಟ್ವಿ ಅಂದರೆ ಹುಡುಗರು ಊಟ ಮಾಡಲ್ಲ. ಈಗ ನೋಡಿರಿ, ಹಿಟ್ಟು ಹಾಕಿದ್ದೀನಿ, ಒಂದು ಐದು ನಿಮಿಷ ಒಂದು ಎರಡು ನಿಮಿಷ ಕುದಿಸಿದ್ದೀನಿ ಇದನ್ನು. ಕುದಿಸ್ಬಿಟ್ಟು ಈಗ ಇದು ಸ್ಪೀಡಲ್ಲಿ ಕಲಿಸ್ಬೇಕು. ನಾವು ಕಲಿಸ್ಬೇಕಾದ್ರೆ ಏನಾದರೂ ಸ್ಲೋ ಮಾಡಿಬಿಟ್ವಿ ಅಂತಂದರೆ ಗಂಟಾಗ್ಬಿಡುತ್ತೆ. ಸ್ಪೀಡಲ್ಲಿ ನೀಟಾಗಿ ಕಲಿಸ್ಕೊಂಬಿಟ್ರೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಯಾವುದೇ ರೀತಿ ಗಂಟು ಕೂಡ ಆಗಲ್ಲ. ಆಮೇಲೆ ಈ ಟೈಮಲ್ಲೇ ನಾವು ಡ್ರೈ ಫ್ರೂಟ್ ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕ್ಬೋದು. ಅಥವಾ ಈಗ ಈ ಥರ ರೆಡಿ ಆದಮೇಲೆ ಈ ಹದದಲ್ಲಿ ಇದಕ್ಕೆ ತುಪ್ಪ ಹಾಕಿ ಕೊಡ್ಬೋದು. ಆಮೇಲೆ ಏನು ಬೇಡ ಅಂತಂದರೆ ಹಾಲು ಮುದ್ದೆ ಕೊಡ್ಬೋದು. ಹಾಲಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಥರ ಡಿಫ್ ಡಿಫ್ರೆಂಟಾಗಿ ಕೊಟ್ಟರೆ ತುಂಬ ಈಸಿಯಾಗಿ ಇಷ್ಟಪಟ್ಟೆ ತಿಂತಾರೆ ಫ್ರೆಂಡ್ಸ್. ರೆಗ್ಯುಲರಾಗಿ ನಾನು ಇದೇ ಥರನೇ ಕೊಡೋದು. ಅದೇ ಒಂದಿನ ಜೋಳ ಆದರೆ ಒಂದಿನ ಈ ಥರ ಬೇರೆ ಬೇರೆ ಮೆಥಡಲ್ಲಿ ಕೊಡ್ತೀನಿ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಊಟ ಮಾಡ್ತಾರೆ ಹುಡುಗರು. ಆಮೇಲೆ ರಾಗಿ ತುಂಬ ಹೆಲ್ತಿಗೆ ಒಳ್ಳೆಯದು, ಮಕ್ಕಳಿಗೆ ರೆಗ್ಯುಲರಾಗಿ ಕೊಡಬೇಕು ಅಂತಾರೆ. ಹಾಗಾಗಿ ನಾನು ಈ ಥರ ಮಾಡಿಕೊಡ್ತೀನಿ. ಒನ್ ಟೈಮ್ ಅಂತೂ ಕೊಡ್ತೀನಿ, ಒಂದು ದಿನದಲ್ಲಿ ಒಂದು ಸಲನಾದರೂ ಅವನಿಗೆ ರಾಗಿದು ಊಟ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಏನಂದರೆ ಫ್ರೆಂಡ್ಸ್, ಇನ್ಮೇಲಿಂದ ನಾನು ನನ್ನ ವಿಡಿಯೋದಲ್ಲಿ ರೆಗ್ಯುಲರ್ ವ್ಲಾಗಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳೋಣ ಅಂದ್ಕೊಂಡಿದ್ದೀನಿ. ಕಿಚನಿಗೆ ಸಂಬಂಧಪಟ್ಟಿರೋವಾಗಿರ್ಬೋದು ಅಥವಾ ಹೆಲ್ತಿಗೆ ಸಂಬಂಧಪಟ್ಟಿರೋ ಆಗಿರ್ಬೋದು, ಈ ಥರ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಸೋಮವಾರದ ವಿಡಿಯೋ, ಸೋಮವಾರದಿಂದನೇ ನಾನು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ರೆಗ್ಯುಲರ್ ವೀಡಿಯೋಸು ಇರುತ್ತೆ, ಅದರ ಜೊತೆಗೆ ಏನು ನನಗೆ ಗೊತ್ತಿರೋವಂಥ ಕೆಲವೊಂದು ಟಿಪ್ಸ್ಗಳನ್ನು ವಿಡಿಯೋ ಜೊತೆಗೆ ಆ್ಯಡ್ ಮಾಡ್ತೀನಿ. ಒಂದು ಈಗೇನಿದು ನೋಡ್ತಾ ಇರ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಸಾರಂಗದ ಕೋಡು ಅಂತ ಹೇಳ್ಬಿಟ್ಟು ಕರೀತಾರೆ.
ನೋಡಿ ಕಾಣ್ತಾ ಇದೆ, ಈ ಥರ ಇರುತ್ತೆ ಇದು. ಸಾರಂಗದ ಕೋಡು ಅಂತ ಹೇಳ್ಬಿಟ್ಟು ಕರೀತಾರೆ. ಬಟ್ ಇದನ್ನು ಯಾವುದರಿಂದ ಮಾಡಿರ್ತಾರೆ ಅಂತ ಗೊತ್ತಿಲ್ಲ. ಹೊರಗಡೆ ಎಲ್ಲ ಸಿಗುತ್ತೆ ಫ್ರೆಂಡ್ಸ್, ಇದರಲ್ಲೆಲ್ಲ ಸಂತೆಯಲ್ಲಿ ಅಥವಾ ಪ್ರಾವಿಷನ್ ಸ್ಟೋರ್ ಇರುತ್ತಲ್ಲ ಅಲ್ಲೆಲ್ಲ ಸಿಗುತ್ತೆ. ಸಾರಂಗದ ಕೋಡು ಕೊಡ್ರಿ ಅಂತಂದರೆ ಕೊಡ್ತಾರೆ ಫ್ರೆಂಡ್ಸ್. ಇದನ್ನು ಏನು ಮಾಡಬೇಕು ಅಂತಂದರೆ ಆ ಥರ ಮಕ್ಕಳಲ್ಲಿ ಮಂಗಬಾವು ಆದಾಗ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಂಜೆ ಇದನ್ನು ತೇದ್ಬಿಟ್ಟು ಅದು ಏನು ಪೇಸ್ಟ್ ಬರುತ್ತಲ್ಲ ಆ ಪೇಸ್ಟನ್ನು ನಾವು ಅದು ಎಲ್ಲೆಲ್ಲೆಲ್ಲ ಊದ್ಕೊಳ್ಳುತ್ತೆ, ಬಾವು ಬಂದಿರುತ್ತಲ್ಲ ಅಲ್ಲಿಗೆಲ್ಲ ಹಚ್ಬೇಕು. ಹಚ್ಚೋದ್ರಿಂದ ಮಕ್ಕಳಿಗೆ ಕ್ಯೂರ್ ಆಗುತ್ತೆ ಫ್ರೆಂಡ್ಸ್. ಇದು ಹಳೆ ಕಾಲದ ಪದ್ಧತಿ. ಅದೇ ಆಲ್ಮೋಸ್ಟ್ ಅಲ್ಲಿ ಹಾಸ್ಪಿಟ್ಲಿಗೆ ಒಂದ್ಸಲಿ ತೋರಿಸ್ಬೇಕು ಆ ಥರ ಆದಾಗ. ತೋರಿಸಿದ್ಮೇಲೆ ಮನೇಲಿ ನಾವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು, ಬೇಗನೆ ರಿಕವರಿ ಆಗ್ತಾರೆ ಹುಡುಗರು. ಇದು ಇವತ್ತಿನ ಟಿಪ್ಸ್ ಫ್ರೆಂಡ್ಸ್. ಮಕ್ಕಳಲ್ಲಿ ಏನಾದರೂ ಮಂಗಬಾವು ಆಯಿತು ಅಂತಂದರೆ ಹೊರಗಡೆ ಸಾರಂಗದ ಕೋಡು ಅಂತ ಹೇಳ್ಬಿಟ್ಟು ಸಿಗುತ್ತೆ. ಅದನ್ನು ತೇದ್ಬಿಟ್ಟು ನಾವು ಏನು ಮಂಗಬಾವು ಆಗಿರುತ್ತಲ್ಲ ಆ ಮಂಗಬಾವನ ಮಂಗಬಾವು ಆಗಿರೋ ಹತ್ರ ಹಚ್ಚಿದ್ರೆ ಅದು ಕ್ಯೂರ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಎಲ್ಲ ಇವತ್ತು ಡೇ ಹೋಯಿತು ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.